Hi, hello, good morning. <laughs> Good morning.
Andhra ಬಂದೇವಿ ನೋಡಲ್ಲ, ಬೋರ್ಡ್ ಚೇಂಜ್ ಆಗ್ಯಾವ.
Andhra border ಬಂದಿಲ್ಲ, ಆಂಧ್ರ ಬಂದೀವಿ ಆಲ್ರೆ ಆಲ್ರೆಡಿ.
ಆಂಧ್ರ ಬಂದೇವಿ, ಆಂಧ್ರ ಬಾರ್ಡರ್ ಅಲ್ಲ.
ಯಾವ್ದ್ರಿ ಅದು ಈಗ ಸ್ಟಾಪ್ ನಾವ್ ಇಳಿಯೋದು?
ನಾವು ರೇಣಿಗುಂಟ, ರೇಣಿಗುಂಟ.
ಹಾ, ರೇಣಿಗುಡ್ಡ ನೋಡ್ರಿ. ಈಗ ನೆಕ್ಸ್ಟ್ ಸ್ಟಾಪ್ ರೇಣಿಗುಡ್ಡ. ನೇಚರ್ ಎಷ್ಟ್ ಮಸ್ತ್ ಕಾಣತೈತಿ.
ಟೈಮ್ ಎಷ್ಟಾಯ್ತು?
Morning morning seven fifty, ಎಂಟು ಗಂಟೆ.
time ಇನ್ನೂ ಲೇಟ್, ಇನ್ನೂ ಎಂಟು ಇಪ್ಪತ್ತು.
ಚಿನಿಗೊಳ್ಳ ನೇಚರ್
ಅಲ್ಲಿ ನೋಡಲ್ಲ, ಗುಡ್ಡದ ಮ್ಯಾಗ.
ಎಷ್ಟ್ ಚಂದ ಕಾಣತೈತಲ್ಲ. ಕೆರೆ ಏನ್ರಿ ಇದು?
ಹಾ.
ನೋಡ್ರಿ, ಈಗ ಜಸ್ಟ್ ಇಳದ್ವಿ ರೇಣಿಗುಂಟ.
ಸಮೋಸ ಸಮೋಸ ಸಮೋಸ
ಈಗ ಹಿಂಗ ರೈಲ್ವೆ ದಾಟಿ ದಾಟಿ ಹೋಗ್ಬೇಕು ನೋಡ್ರಿ. ಈಗ ನಾವು ದಾಟಿ ಬಂದ್ವಿ ಅಲ್ಲಿ.
ಜಮ್ ಜಮ್.
ಈಗ ಮತ್ತೆ ಇಲ್ಲಿ ದಾಟಿ ಹೊಂಟಿವಿ. ಅವರು ಮನ್ಯಾಗ ಕುಡಿಯಂಗಿಲ್ರಿ, ಹಂಗ ಹಿಂಗ ಬಂದಾಗ.
ಇವರು ಶುಗರ್ ಬಂದೈತೆ ಅಂದಾಗಿಂದ ಬಿಡಿಸ್ಬಿಟ್ಟೇನಿ.
ಹೌದು ಬಿಡು.
ಸಕ್ರೆ ಇಲ್ಲದ ಕೊಡು ಅಂತಾರ.
ಸತ್ಯ ಬಂದ್ರಂತೂ ಇಂತು ಅಮ್ಮ. ಇಲ್ಲಿ ಬರ್ರಿ, ಇಲ್ಲಿ ಬಾ, ಇಲ್ಲಿ ಬಾ ಅಮ್ಮ, ಇಲ್ಲಿ ಬಾ.
ಇಲ್ಲೇ ಇಲ್ಲೇ.
ಪತಿ ಹೋಗ್ತಾ ಇದೀವಿ.
ಆ ಶೆಕಿ ಎಷ್ಟ ಅದ.
ಗುಂಡ್ ಸೆಕೆ ಅಷ್ಟ ಮಕ ನೋಡ್ರಿ ನಮ್ದು. ಈಗ ಎದ್ದೇವಿ. ಇವ್ ನೋಡ್ರಿ, ಈಗ ಇಡ್ಲಿ ತಿನ್ಸಾತೀವಿ ಇಲ್ಲಿ. ಇಡ್ಲಿ ತಿಂತೇನ್ ಗುಂಡ? ನೀನೇ ಇದು ಗುಂಡ.
Good morning, good morning.
ನೋಡ್ರಿ, ಸಿಂಬಾಲ್ ನೋಡಿ ನಾವ್ ಎಲ್ಲಿ ಬಂದೀವಿ ಅಂತ ನಿಮ್ಗೆ ಗೊತ್ತಾಗತ್ತಿರ್ಬೋದು.
ಅವ್ನು ತಿಂತಾನೂ ಇಲ್ಲ.
ಕೇಳ್ಬೇಕ್ ಮ್ಯಾಲ್ಗಡೆ.
ಮೇಲ್ಗಡೆ ಹೋಗಿದ್ರೆ ವಿಜಯ ಬ್ಯಾಂಕ್ ಇದೆಯಲ್ಲ, ಅಲ್ಲಿ ಹತ್ರ ತರ್ಸಿದ್ರೆ ಅವರು ಹೇಳ್ತಾರೆ ಹೆಂಗೆ ಏನು.
ಹಾ, ವಿಜಯ ಬ್ಯಾಂಕ್. ಅಲ್ಲಿ ಏನು ಆಫೀಸ್ ಇದೆನಾ?
ಅಲ್ಲಿ ಮೇಲ್ಗಡೆ ಆಫೀಸ್ ಇದೆ.
ಯಾವ ಆಫೀಸ್?
ಕಟ್ಟ ಮಾಡ್ಬೇಕಲ್ಲಿ.
ಟೋಕನ್ ಐತಲ್ಲಿ ಕಂಪ್ಲೀಟ್.
ಅಂದ್ರೆ ಅದು ಮುಗಿಸಿದ್ರೆ
ಬೇರೆ ಏನಿಲ್ಲ, ಫ್ರೀ ದರ್ಶನ
ಅವ್ರು ಮುಟ್ಸಿದ್ರ ಮೆಟ್ಲ ಹತ್ತಂದ್ರೆ ಫ್ರೀ ದರ್ಶನ ಅಂತ ಅಂದ್ರೆ ಅಲ್ಲಿ ಅದು ಪಾಳೆ ಆಗ್ತದ.
Anusha, ಎಲ್ಲಿಗ್ ಬಂದಿ
ಸರ್. ಅದು ಒಂದು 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 ಅಲಿಪಿರಿ, ಅದು ಟಿಕೆಟ್ ಏನಿಲ್ಲ.
ಹಾ ಹಾ ಹಾ
ಇನ್ನೊಂದು ಶ್ರೀವಾರಿ ಮೆಟ್ಟು ಅಂತಾರೆ, ಇಪ್ಪತ್ತೈದು ಕಿಲೋಮೀಟರ್ ಒನ್ ಅವರ್ಸು.
ಅಂತ ಅದ್ರಾಗ ಮಸ್ತ್ ಇರೋದ್.
ಹಾ ಇವಾಗ ಅದು ತ್ರೀ ಹಂಡ್ರೆಡ್ ಓಪನ್ ಆದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಹೋಗ್ತಾರೆ.
ನಾ ಲಾಸ್ಟ್ ಟೈಮ್ ಅದ್ರಾಗ ಸ್ನಾನ ಮಾಡಿದ್ದೆ.
ಅದು ಅದು ಬುಕ್ ಮಾಡಬೇಕು ನೀವು.
ನಾವು
ಆನ್ಲೈನ್ ಮಾಡಿದ್ರ
ಮಾಡಿದೀವಿ ಅದನ್ನ ಮಾಡಿದೀವಿ.
ಚಳಿಗಾಲ ಅಲ್ಲ ನಾವು ಹೋಗಿದ್ದ, ರೂಮ್ ಬುಕ್ ಆಗಿಲ್ಲ
ಅವ್ರು ಮಾಡಿ ಬಿಡ್ತಾರೆ ಹೋಗಿದ್ರೆ.
ಪ್ರೈವೇಟ್ ರೀ.
One hour later.
ನಡ್ರಿ ಅಮ್ಮ, ನಡ್ರಿ. ಗುಂಡ ಎಲ್ಲಿ ಹೊಂಟದ ಈಗ? ಗುಂಡಿ
ಇದು ಸಾಕು, ಇದು ಇದನ್ನ ಯಾರು ತಿಂತಾರೆ?
ನೋಡ್ರಿ, ಈಗ ಜಸ್ಟ್ ಬಿಡಾತೀವಿ. ಈಗ ಈಗ ಹೊಂಟೇವಿ ತಿರುಪತಿ. ಈಗ ತಿರುಪತಿಯಿಂದ ತಿರುಮಲ ಹೊಂಟೇವಿ. ಆ, ಬರ್ರಿ.
ವಾಪಸ್ ಬಂದು ಸಿಗ್ತೇವೆ. ಇಲ್ಲೆಲ್ಲ ಐತ್ ಕಲರ್ ಜೆರಾಕ್ಸ್ ಅಂತ.
ನಾವ್ ಎಲ್ಲಿಗೆ ಬಂದೇವಿ ಅಂತ ಹೇಳಿ ಆಲ್ರೆಡಿ ಹೇಳ್ಬಿಟ್ಟೆ. ತಿರುಪತಿಗೆ ಬಂದೇವ್ರಿ ಈಗ. ಆ, ಬರ್ರಿ. ಹ್ಮ್ ಹ್ಮ್ ನಾ ಹೇಳಿರ್ಲಿಲ್ಲ.
ಅಣ್ಣ ಜರ ಇಲ್ಲಿ ಕುಂದ್ರಸು ನಾನು ಅವ್ರನ್ನ. ಅಣ್ಣ ಅದು ಇದು ಕೊಡ್ರಿ ರವಿ ಅಪ್ಪಿ.
ನಾವೀಗ ಹೋಟೆಲ್ ಸುಜನ್
ಅಪ್ಪೋಡು
ನಂಬರ್ ಗಿಂಬರ್ ಇದ್ರು ಕೊಡ್ಬೇಕು. ಇಲ್ಲ ಐತ್ ನೋಡ್ರಿ ನಂಬರ್. ಏನಾರ ತಿರುಪತಿಗೆ ಬರ್ಬೇಕಂದ್ರ ಈ ನಂಬರ್ ಫೋನ್ ಹಚ್ಚ್ರಿ, ಕಾಂಟ್ಯಾಕ್ಟ್ ಮಾಡ್ರಿ.
ಚನ್
ಸುಜನ್ ಪದ್ಮಾವತಿದ
ಲಾಸ್ಟ್ ಟೈಮ್ ಇದ್ರ ಬಾಜು ಪಿ ಜಿ ಇದ್ರಾಗ ಐತಲ್ಲ.
ನೋಡ್ರಿ, ಈಗ ಬಸ್ ಸ್ಟ್ಯಾಂಡ್ ಕಡೆ ಹೊಂಟೀವಿ. Open open hotel
ಹಾ ಹಾ
ಹೆಂಗ್ ಹಿಡ್ಕೊಂಡ ಬೆರ್ಕಿ ಬೆರ್ಕಿ
ಕೃಷ್ಣ ಕೃಷ್ಣ
ಬಸಣ್ಣ ನೋಡಿ ಹೆಂಗ್ ಹಿಡ್ಕೊಂತಾಳ ನೋಡಲ್ಲಿ, ಕೃಷ್ಣ ಅಂತ.
ನೋಡಿ ಹಿಂಗೆ ಮುಂಜಾನೆ ನಾವು ಬಂದಿದ್ದ ಟೈಮ್ ಬಂದಿದ್ರೆ ಆರಾಮಾಗಿ ಹತ್ತಿ ಹೋಗಿರ್ತಾ ಇದ್ವಿ.
ಈ ಬಿಸ್ಲಾಗ ಆಗಲ್ಲ.
ಹಾ, ಅಂದ್ರೆ ಟೋಕನ್ ಕೊಡ್ತಾರೆ.
ಹಾ, ಅಲ್ಲೇ ಒಂದಲ್ಲ.
ನಾಲ್ಕು ಗಂಟೆಗೆ ಹೋಗ್ಬೇಕು. ನೋಡ್ರಿ, ಇಲ್ಲಿ ಎಲ್ಲಾರ್ನು ಇಳಿಸಿ ಈ ತರ ಚೆಕಿಂಗ್ ಮಾಡ್ತಾರ. ಎಲ್ಲಾರ್ನು ಚೆಕ್ ಮಾಡ್ತಾರ. ಅಲ್ಲಿ ಚೆಕ್ ಮಾಡತ್ತಾರ.
ಕೊಡು ಕುಡಿದು ಒಗಿಬೇಕಂತ.
ಹಾ, ನಾನ್ ನಿಲ್ಲ ಯಪ್ಪ, ಸಾಂಗ್ಲಾ ಮಿಕ್ಸ್ ಆಗಿ.
ಅಲ್ಲಿ ಎಲ್ಲ ಲೇಡೀಸು ಜೆಂಟ್ಸ್ ಅಲ್ಲಿ ಹಾಕಿ ಬರ್ಬೇಕು.
ಹಂಗ ಅಲ್ಲೇ ಬಾರಿ ಬಿಡ. ಇಲ್ಲಿ ಬ ಎಲ್ಲಾರು ಚೆಕ್ ಮಾಡ್ತಾರನ ಅಂಕಲ್? ಎಲ್ಲಾರನು ಚೆಕ್ ಮಾಡ್ತೀರಾ? ಎಲ್ಲಾರನು ಚೆಕ್ ಮಾಡ್ತೀರಾ?
ಹಾ, ಅಲ್ಲಿ మొత్తం ಕನ್ನಡ.
ಏ ಬರುತ್ತ, ಬರ್ತಿಲ್ರಿ. ಹಾ.
ಮಾಡೋದಾಗೈತಿ ಈಗ ತಗೊಂಡದನ್ನ.
ಬಿಡ್ರಿ ಅಕ್ಕ, ಕುಡಿತೀರಾ?
ಕುಡ್ರಿ, ಒಂದ್ ಸ್ವಲ್ಪ ಕುಡ್ರಿ, ಕುಡ್ರಿ ಕುಡ್ರಿ ಎಲ್ಲಾರು.
ಅಲ್ಲ, ಅನ್ನ ಕೊಡ, ಅನ್ನಕ.
ಇನ್ನೊಂದಲ್ಲ.
ಲಿಮ್ಕ ಅಪ್ಪ ಕಡೆ ಇತ್ತ. ಹಾ ಸರಿ, ಜಿಪ್ ಜಿಪ್.
ಅದು ಗ್ಯಾಸ್ ಒಂದೇ ಸತಿ
ಹೆಂಗ್ಲಿ ಎರಡು ಕೈ ಅಕ್ಕ ಜಿಪ್ ಹಾಕ್ರಿ ಅಕ್ಕದ.
ನಂಗೆ ಸಾಕು.
ನಂಗೊಂದ್ ಸ್ವಲ್ಪ ಉಳಿಸ್ರಿ. ಹಾ ಟಾಟಾ
ಬಾ, ಅಲ್ಲಿ ಸ್ಕ್ಯಾನಿಂಗ್ ಕೊಡೋಣ ಸುಷ್ಮಾ.
ಹೋಗ್ಬಿಡ್ರ.
ಬಾಲೆ.
ಯಾಕೆ ಇದು ಮಾಡ್ತೀರಿ? ಹಂಗ ಹೊಟ್ಟೆ ಹಾಕಿದ ಹಾಕ್ಯದ
ಇದು ಆ ಥರ ಕಾರ್ನ್ ಖಾಲಿ ಆತ ರೀ ರೀ.
ಕುಡಿತೀರಾ?
ನಾ ಒಂದ್ ಸ್ವಲ್ಪ ಕುಡಿತೀನಿ.
ಹ್ಞೂ, ಬರ್ರಿ ಬರ್ರಿ ಬರ್ರಿ.
ಇಲ್ಲಿ ನೋಡ್ರಿ, ಈಗ ಎಲ್ಲಾರು ಖಾಲಿ ಮಾಡ್ಕೊಂಡ್ ಕುಂತಾರ ಬಾಟ್ಲಿ.
ಹ್ಞೂ,
ಇಷ್ಟೊತ್ತನ ತಗೊಂಡಿರ್ಲಿಲ್ಲ, ಈಗ ಆಗಲ್ ತಗೊಂಡು.
ಕುಡಿ ಕುಡಿ ಪಡ್ತೀನಿ.
ಇದೇ ಇಲ್ಲ ನೀನು. ಬಂದು ಬಂದ ಇದನ್ನು ಇಲ್ಲೇ ಹೋಗಿದ ತಗೊಂಡಂಟ ನೋಡಿಲ್ಲ. ನಾನು ಟಾಸ್ಕ್ ಅನ್ಸಕತ್ತನ. ಎಲ್ಲ ಖಾಲಿ ಮಾಡಕೋ ಅಂತ ಎಲ್ಲ ಪ್ಲಾಸ್ಟಿಕ್ ಇಟ್ಟಾರ ಇಲ್ಲಿ. ಬರ್ರಿ, ಈಗ ಲೇಡೀಸ್ ಚೆಕ್ ಮಾಡ್ತಾರಂತ. ಚಲೋ ಚಲೋ. ನೋಡ್ರಿ, ಈಗೆಲ್ಲ ಎಲ್ಲಾರು ಇಳದ್ ಇಳದ್ ಹೊಂಟಾರ ಚೆಕ್ ಮಾಡಾಕ, ಲೇಡೀಸ್ ಜೆಂಟ್ಸ್. ನೋಡ್ರಿ, ಈ ತರ ಚೆಕ್ ಮಾಡಿ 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 ಬಿಡ್ತಾರ. ಈಗ ಬಿಟ್ರ ನಮ್ನ.
ಹ್ಞೂ, ನಡ್ಕೊಂಡು
ಅಯ್ಯ ತಡಿಯಪ್ಪ, ದುಗಿಸ್ಬೇಡ. ನೋಡ್ರಿ ಬೆಟ್ಟ ಹೆಂಗ್ ಕಾಣತೈತಿ. ಬರಾತಿ ಅಲ್ಲ ಹತ್ರಿ, ನಾ ಹತ್ತಿಲ್ಲ.
ಬಾ ಬಾ ಅಮ್ಮ.
ಹಾ
ಏ ನಿಮ್ ರಾಜನ್ ನಿನ್ನ ಹತ್ರ ಕರ್ಕೆ ಅವ್ರಿಬ್ರ ರಾಜ.
ಏ ರಾಜ, ರಾಜ ಬಾ,
ಗೋವಿಂದ ಗೋವಿಂದ.
ಗುಂಡ ಬಾ ಇಲ್ಲಿ, ಬಾ ಇಲ್ಲಿ, ವಾಜ್ ಆಗಂಗಿಲ್ಲ ಬಾ.
ಇಲ್ಲಿ ಜಾಗ
ನಿನ್ ಮ್ಯಾಗ ದಾನನ್ ಕುಂದ್ರಸ್ಕೋ.
ತೊಲೆ ಹಿಡ್ಕೊ ಬಾ ಇಲ್ಲಿ. ಹತ್ ನೀ ಹೇಳ್ತೀನಿ,
ಇಲ್ಲಿ ದಾನನು ಸಾಲ್ತಾನ. ಇಲ್ಲಿ ನೋಡಿಲ್ಲಿ.
ನೀ ಹತ್ ಹೇಳ್ತೇನೆ ಆರಾಮ್ಸೆ
ಇಲ್ಲಿ ಜಾಗ ಇದೆ.
ಹಾ.
ಬಸವ, ಇಲ್ಲಿ ಬಾ, ಇಲ್ಲಿ ಜಾಗ ಇದೆ.
ನೀ ಅಲ್ಲಿ ಹೋಗು.
ಬಾ.
ಪಾಪು ಎಲ್ಲಿ ಮಗಳು? ಅಯ್ಯೋ ಮಗಳೇ, ಬಾಮ್ಮ ನೀನ್ ಇಲ್ಲಿ.
ಈ ಬ್ಯಾಗ್ ಇಟ್ಕೊಳ್ಳಿ.
ಅನುಷ, ನೀ ಹಿಂಗ್ ಹಿಡ್ಕೊರ.
ಹಾ ಅವ್ರ ನೀ ಬ್ಯಾಗ್ ಕೊಡ್ಬೇಕಂತಾರ, ನೀ ಬ್ಯಾಗ್ ಕೊಡು.
ನಾನು ಬರ್ತೀನಿ ರೇ.
ನಾನ ಓ
ಇಲ್ಲಿ.
ಏ ಇನ್ನ ಇಲ್ಲಿ ಯಾಕೈತೆ?
ಅಯ್ಯವ್ವ, ಅವ್ರ ವಾರ.
ಅಜ್ಜ ಬರ್ತಾರಲ್ಲ.
ಬರ್ರಿ ಬರ್ರಿ ಅಪ್ಪಾಜಿ ಬರ್ರಿ.
ಇಲ್ಲ ಇಲ್ಲ ಹಾಕತ್ತಾನ ಬಸ್.
ಯಾಕಲ್ಲ ಅದು?
ಏ ಹತ್ತಾಗತ್ ಬಿಡ್ರಿ ಇಲ್ಲಿ ಬಾನ.
ಏ ಬಸ ಬಸಣ್ಣ ಹತ್ತಾಕತಿ.
ಬ್ಯಾಗ್ತಾ ಇಲ್ಲ.
ನೀ ಸರಿ ಹತ್ತತ್ತ.
ಅನ್ಸಣ್ಣ, ಇದನ್ನ ಹಿಂಗ್ ಮಾಡ, ನಾನು ಹಿಂಗ್ ಇರ್ತೇನೆ ಅದಕ್ಕೆ.
ಅಲ್ಲ, ನೀನ್ ಸೆಂಟ್ರ್ ಇಡ್ ಕಾಲ್ ಕಾಲ್ ಸೆಂಟ್ರ್ ಇಡ್ ನನ್.
ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲಿ ಏನೋ ಐತಿ.
ಸೆಕಿ ಆಗದು.
ಸೆಕಿ
ಹಾ,
ಏ ಬ ಬಸವಣ್ಣ ಅಲ್ಲಿ ಕುಂದಿರ್ತಾನೋ ಇಲ್ಲಿ ಹತ್ತಕತ್ತೆ.
ಹತ್ತಕತಿಲ್ಲ.
ಇಲ್ಲ ಇಲ್ಲ, ನೀವು ಇತ್ತ ಬನ್ನಿ ಅಕ್ಕ.
ಅದನ್ನ ಹೇಳ್ದನ.
ಹಾ, ಅಲ್ಲೇ ಇನ್ನ ಹತ್ತಿ ಐತಿ, ಅಲ್ಲಿನ ಹತ್ತಿ ಐತಿ, ಇಲ್ಲೇ ಆರಾಮ ಐತಿ.
ಏ ಪಾಪ, ಅಲ್ಲ ಈಗ ಆಗಲ್ ನಿನಗೆ ಹತ್ತಾಗೈತಿ. ಈಗ ದಾನು ಕುಂತಾನಲ್ಲ, ಹಾ ಇದಾಕತಿ.
ಕುಂದರ್ ಕುಂದರ್ಲ
ಹಾ ಹೊಡ್ರಿ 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 ಹೊಡ್ರಿ.
ಅಲ್ಲಿ ನೋಡು
Hip hip hurray
ಏಕೇನ ಜೋರ ಹೇಳತ್ತೇನೆ ಸುಮ್ ಕುಂದಿರಂತ.
ವೆಂಕಟರಮಣ ಗೋವಿಂದ.
ಗೋವಿಂದ.
ಮಗಳೇ, ಬಾ ಮಗಳೇ. ಏನಾಗ್ತಾಳ
ಕಾಲ್ ಸಿಕ್ಕೊಂಡೈತೆ.
ಮನೆ ತೋಟ
ರಾಜ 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 ವರ್ಮ.
ಇದು ಈ ಕಡೆ ಪತ್ನಿ, ಈ ಕಡೆ ಅಣ್ಣ,
ನಡುವೆ ನಾನು
ಇಲ್ಲಿ ಮಕ್ಕಳು. ದಾನಿಶ್ ತಸ್ಮಿನಿಯವರು. ಅಯ್ಯಯ್ಯೋ,
ಅಕ್ಕಿನ ವಿಡಿಯೋ ಫಾಲೋವರ್ಸ್ ಓಡೋಗ್ಬೇಕು ನೋಡು.
ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತಾರೆ.
ಹದಿನೆಂಟು ಸಾವಿರ ಜನ ಡಮ್ ಡಮ್ ಅಂದ್ಬಿಡೋಕ.
ಅದ್ನಟ ಕಟ್ ಮಾಡಿ ಹಾಕ್ತಾಳ ಆಕಿ.
ಹದಿನೆಂಟು ಸಾವಿರಗವ
ಹಾ,
ಈಗ ಈ ತಿರುಪತಿ ಹಾಕುತ್ಲಿ ನಾನು ಧ್ವನಿಗೆ ಎರಡ್ ಸಾವಿರ ಏಳು ಇಪ್ಪತ್ತಕ್ಕೆ.
ಇಪ್ಪತ್ತಾಬಕ. ಗೋವಿಂದ ಗೋವಿಂದ
ಗೋವಿಂದ ಏನ್ ಅಜ್ಜಾರ್ ಸೈಲೆಂಟ್.
ಗೋವಿಂದ.
ಬಂದೆ ಬಂದೆ ಮೇಲೆ ಐತಿ, ಅಲ್ಲಿ ಕಾಂತೈತ್ ನೋಡಿಲ್ ಪವನ.
ಅಲ್ಲಿ
ಆ ಶೇಪ್ ಇದೆ ನೋಡಿ, ಫೇಸ್ ಇದು.
ಫೇಸ್ ಶೇಪ್ ಐತಿ ನೋಡಲ್ಲ.
ಅದು ಮೇನ್ ರೋಡಿಂದ
ಹಾ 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 ಓಕೆ ಓಕೆ.
ಹಾ ಹೌದಲ್ಲ, ಹೌದ್ ನೋಡಿ, ಇಲ್ಲಿ ಐತ್ ನೋಡ್ರಿ, ನೋಡ್ರಿಲ್ಲ.
ಎಲ್ಲ
ತಿರುಪತಿ ತಿಮ್ಮಪ್ಪನ ಸೇಮ್ ಅಲ್ಲ.
ಕಲ್ಲಾಗ ಕಾಣ್ತಲ್ಲ.
ಅಲ್ಲಿ ಮುಂದ್ ತಗೊಳ್, ಮುಂದ್ ಮಾಡಿದ್ದು.
ನಾ ಎಷ್ಟ್ ಸಲ ಬಂದ್ರು ನೋಡಿಲ್ಲ ಇದು.
ಹಿಂಗ್ ಮಲಗ್ದಂಗಿರತ್ತೆ ಇದು, ಎದ್ ನಿಂತಿದ್ದು.
ಇಲ್ಲ ಇಲ್ಲ, ಅದು ಮಲಗಿರೋದೆ, ಅವ್ರು ತೆಗ್ದಿರೋದು
ಹಿಂಗ್ ಸ್ಟೇಟ್ ಅದ.
ಅಲ್ಲಿದೆ ನೋಡಿಮ್ಮ,
ಇಲ್ಲಿ ಐತೆ ಅಂತ ಕಾಣ್ತದಂತ ನಮ್ಗೆ
ಹಾ ಹೌದು.
ಅಲ್ಲಿ ಕಾಣ್ತಾನ.
ಕಾಣವಲ್ತು. ಇದು ಎಂಟ್ರೆನ್ಸ್ ಟೋಲ್ ಇದು. ಇಲ್ಲೇ ಆ, ರೀ. ಹಾ, ಅಲ್ಲೇ ಅಲ್ಲೇ ಇವು ಬರ್ತಾವ ಲಗೇಜ್ ಹಾಕಿರ್ತೀವಲ್ಲ ನಾ ಕೆಳಗ, ಇಲ್ಲಿ ಬರ್ತದೆ ಲಗೇಜ್. ಅಲ್ಲೈತ್ ನೋಡಿ ಲಗೇಜ್ ಎಂಟ್ರೆನ್ಸ್.
ಹೆಂಗ್ ಬರುತ್ತೆ
ಸ್ಟೆಪ್ಸ್ ಹತ್ಕೋಬಾರ್ದು.
ಅವ್ರ ಲಾರಿ ಒಳಗ್ ತೊಗೊಂಬಂದ್ ಹೋಗಿತಾರ ಇಲ್ಲ, ನಾವ್ ಬರೋರಾಗ ಬಂದಿರ್ತಾವ ಲಗೇಜ್. ಬೆಟ್ಟ ಹತ್ತೋರ್ಗ ಅಷ್ಟ ಅದು.
ನಾವೇನ ಏನ್ ಮಾಡ್ತೀವಿ, ಕಾರೆಲ್ಲ ಎಲ್ಲ ಡಂಪ್ ಮಾಡ್ಬಿಟ್ಟು ಒಂದು ಕಾರ್ ಮೇಲ್ ಬರುತ್ತೆ, ನಮಗೆಲ್ಲ ನಡ್ಕೋಬಾರ್ದು.
ನಾವ್ ಅವ್ರಿಗಿನ ಡಂಪ್ ಮಾಡ್ಬಿಟ್ಟಿದ್ವಿ ಅಲ್ಲೇ, ಅಲ್ಲೇ ಐತಲ್ಲ. ಆಮೇಲೆ ಒಂದ್ ದೊಡ್ಡ ಹಾಲ್ನಾಗ ಇದ್ವಿ ನಾವು, ಅಲ್ಲೇ ಎಲ್ಲ ಲಾಕ್ ಮಾಡಿಟ್ಬಿಟ್ಟಿದ್ವಿ.
ಏ ಕಾರ ತಗೊಂಬರ್ಬೇಕು ಇಲ್ಲಿ,
ಒಂದು ಕಾರ್ ಬೇಕು,
ಹ್ಮ್ ಬೇಕು.
ಕಾರ್ ತಗೊಂಬರ್ಬೇಕು.
ಒಂದು ಲಗೇಜ್ ಗಿಗೇಜ್ ಮಕ್ಕಳಿಗೆ.
ಆಮೇಲೆ ಬೆಟ್ಟ ಹತ್ಬೇಕು, ಮಸ್ತ್ ಎಕ್ಸ್ಪೀರಿಯನ್ಸ್ ಮಸ್ತ್ ಇರುತ್ತೆ. ತಿರುಪತಿ ತಿಮ್ಮಪ್ಪನ್ ನೋಡ್ದಾಗ ಫೀಲ್ ಭಾಳ ಆಕೈತಿ.
ಕರೆಕ್ಟ್ ಸೀಟ್ ಎಷ್ಟು ಇರುತ್ತಲ್ಲ, ಸೀಟಿಂಗ್ ಕೆಪಾಸಿಟಿ ಅಷ್ಟ ತರ್ಬೇಕು.
ಅಲ್ಲಿ ವೈಬ್ರೇಷನ್ ಇರುತ್ತೆ.
ವಿ ಐ ಪಿ ದರ್ಶನದಿಂದ ಜನರಲ್ ದರ್ಶನ ನೋಡಕ್ ಹೋಗಿವಿ ನಾವು.
ಇಲ್ಲೆಲ್ಲ ಒಳಗ್ ಬಂದೀವಿ ಈಗ.
ಅಕ್ಕ ಹೆಂಗ ಅನ್ಸಾತೈತಿ?
ಅಯ್ಯೋ ಮಗಳ, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅನ್ಸ್ತಾ ಇದೆ.
ಇಲ್ಲಿ ಜನರಲ್ ಆಗಿ ಬಂದೇವ್ರಿ, ವಿ ಐ ಪಿ ಅನ್ಕೊಂಡ ಫುಲ್ ಜನರಲ್ ಆಗಿ ಬಂದ್ಬಿಟ್ಟೇವಿ. ಯಾಕಂದ್ರ ಇದು ಮಾಡಿರ್ಲಿಲ್ಲ. ಸೊ ಜೈಲ್ನಾಗ ಹಾಕ್ದಂಗ ಹಾಕಿರ್ತಾರ. ಆಮೇಲೆ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ, ಹೊರಗ್ ಬಂದ್ಮೇಲೆ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ. ಈಗ ಎಲ್ಲಿ ಮಟ್ಟ ಮೊಬೈಲ್ ಎಲ್ಲಿ ಮಟ್ಟ ಇರ್ತೈತಿ ಅಲ್ಲಿ ಮಟ್ಟ ಮಾಡ್ತೇನ್ರಿ, ಆಮೇಲೆ ಮಾಡಕ್ ಆಗಂಗಿಲ್ಲ, ತಗೊಳ್ತಾರ.
ಎದ್ದಿದ್ ನೋಡಿ ಬಿಟ್ರೇನೋ ಅಂತ.
ಎದ್ದಿದ್ ನೋಡಿ ನಾವು ಎದ್ದು ಬಿಡ್ತೀವಿ, ಓಡದ ಓಡದ.
ಒಳ್ಳೆ ಕೆಲಸ ಮಾಡ್ದೆ.
ರೀ ಹೆಂಗ ಅನ್ಸಾತೈತಿ
ಫಸ್ಟ್ ಎಕ್ಸ್ಪೀರಿಯನ್ಸ್ ಬಿಸಿಲಿದ್ದೀನಿ ಫೋನು.
ನೋಡ್ರಿ. ಈಗ ಹಾಲು ಕೊಟ್ಟಾರ. ಇಲ್ಲಿ ನೋಡ್ರಿ ಜನ ಎಷ್ಟ್ ನಿಂತಾರ ಅಂತ. ಹಾಲ್ ಕುಡಿಯತ್ತೀವಿ ಈಗ.
Three hours later.
ಈಗ ನೋಡ್ರಿ ಹಾಲಾತ, ಈಗ ಉಪ್ಪಿಟ್ಟ. ಅಕ್ಕ ಹೆಂಗ ಅನ್ಸಾತೈತಿ?
ಸೂಪರ್ ಆಗಿದೆಪ್ಪ.
ಇಲ್ಲಿ ನೋಡ್ರಿ ಉಪ್ಪಿಟ್ಟು ಉಪ್ಪಿಟ್ಟು
ಜಾಗ ಸೇಮ್, ಐಟಮ್ ಚೇಂಜ್.
ಜಗ ಸೇಮ್. ಎಷ್ಟ್ ಅವರ್ ಆತ್ರಿ ಕುಂತ?
ಮೂರ್ ತಾಸು, ತ್ರೀ ಅವರ್.
ಮೂರ್ ತಾಸ ಆತ್ ನೋಡ್ರಿ. ಒಂದ್ ಮೂವಿ ನೋಡ್ತಿದ್ವೇನ, ನೆಟ್ವರ್ಕು ಪ್ರಾಬ್ಲಮ್, ಮೊಬೈಲು ಇಲ್ಲ.
ಮೊಬೈಲಲ್ಲಿ ಅಲ್ಲ, ಬ್ಯಾಟ್ರಿ ಇಲ್ಲ.
ಹಾ ಬ್ಯಾಟ್ರಿ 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 ಬ್ಯಾಟ್ರಿನೂ ಇಲ್ಲ, ನೆಟ್ವರ್ಕ್ ನೆಟ್ಗಿಲ್ಲ.
ಬ್ಯಾಟ್ರಿ ಇಲ್ಲ.
ಮುಂಚೆನೆ ಗೊತ್ತಿದ್ರೆ ಟ್ಯಾಬ್ ಆದ್ರೂ ತಂದಿರ್ಬೋದಲ್ಲ.
ಅನು ಆಕ್ಚುಲಿ ಈ ಕಡೆ ಆಂಧ್ರ ಕಡೆ ಎಲ್ಲ ಸಪ್ಪಗೆ ತಿಂತಾರ ಅನ್ಸುತ್ತ.
ಇಲ್ಲ ಖಾರನ ಇಲ್ಲಿ ಪ್ರಸಾದ್ ಅಂತ ಹೇಳಿ ಹಿಂಗ್ ಮಾಡ್ಯಾರ.
ಏ ನಮ್ ನಮ್ ದೊಡ್ಡಮ್ಮರ ಹೆಂಗ್ ತಿಂತಾರ ಮತ್ತೆ ನಮ್ ದೊಡ್ಡಮ್ಮರ.
ಮಸ್ತ್. ಅಜ್ಜಾರಂತ್ರು ಕುಂತ್ ಕುಂತ್ ಬ್ಯಾಸರ ಆತ್ರಿ. ಎಲ್ಲಾರು ನೋಡ್ರಿ ಹೆಂಗ್ ಕುಂತಾರ.
ತ್ರೀ ಆಫ್ಟರ್ ತ್ರೀ ಅವರ್ಸ್ ಅಂತ ಹಾಕ್ತೀನಿ. ಆಲ್ ಟೈಮ್
ಎಷ್ಟ ತ್ರೀ ಅವರ್ಸ್ ಆತನ್ರಿ? ತ್ರೀ ಅವರ್ಸ್ ಆತ್ ನಾವ್ ಕೂತ್.
ಮೂರ್ ನಾಮದ
Three hours later.
ಕಡೆ ಓಪನ್ ಮಾಡ್ಬಿಟ್ಟು ಡೈರೆಕ್ಟ್ ಒಳಗಡೆ ಬಂದ್ಬಿಟ್ಟು ಕೌಂಟರ್ ಹತ್ರ, ಮೊಬೈಲ್ ಕೌಂಟರ್ ಹತ್ರ ಇಲ್ಲಿ ಲಾಕ್ ಮಾಡಿ ಕೂರ್ಸಿದ್ದಾರೆ.
ನೋಡ್ರಿ ಈಗ ಇಲ್ಲಿ ಆ ಕೇಶಿಂದ ಖಾಲಿ ಮಾಡಿ ಇಲ್ಲಿ ಬ- ಬಂದ್ ನಿಂತೈತಿ.
ಇಲ್ಲಿ ಕೂತಿದೀವಿ ಇವಾಗ. ಇವಾಗ ಬಸ್ ಹತ್ತಿದಾರಂತೆ.
ಅಲ್ಲೆಲ್ಲ ನೋಡ್ರಿ. ಚಾರ್ಜ್ ಇಲ್ಲ ಅಂದ್ರು ವಿಡಿಯೋ ಮಾಡತ್ತೀನಿ ಲಾಸ್ಟ್, ಯಾಕಂದ್ರ ಅಲ್ಲೇ ಮೊಬೈಲ್ ಇಸ್ಕೊಂಡ್ಬಿಡ್ತಾರ. ಸೊ ಅದಕ್ಕ.